ಗದಗ್ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ವಡವಿ ಗ್ರಾಮದಲ್ಲಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಮಲಗಲು ಕಾಟ್ ವ್ಯವಸ್ಥೆ ಇಲ್ಲ, ಸ್ನಾನ ಮಾಡಲು ಸರಿಯಾಗಿ ಬಿಸಿನೀರು ವ್ಯವಸ್ಥೆ ಇಲ್ಲ ಎಂದು ಇಲ್ಲಿನ ವಿದ್ಯಾರ್ಥಿಗಳು ತಮ್ಮ ಗೋಳನ್ನು ತೋಡಿಕೊಂಡಿದ್ದಾರೆ. ಇನ್ನು ಈ ವಸತಿ ಶಾಲೆಯಲ್ಲಿ ಶೌಚಾಲಯಗಳು ಸ್ವಚ್ಛತೆ ಇಲ್ಲ, ಸಿಂಕ್ಗಳು ಬ್ಲಾಕ್ ಆಗಿ ಗಬ್ಬೆದ್ದು ನಾರುತ್ತಿದ್ದು, ಇಲ್ಲಿ ಸ್ವಚ್ಛತೆಯ ಪರಿವೇ ಇಲ್ಲದಂತಾಗಿದ್ದು, ಇಲ್ಲಿನ ಮಕ್ಕಳು ನಿಜಕ್ಕೂ ನರಕ ಯಾತನೆಯನ್ನ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಶಾಲೆಯಲ್ಲಿ ಅಲ್ಲಲ್ಲಿ ನೀರು ಸೋರುತ್ತಿರುವ ನಲ್ಲಿಗಳು ಹಾಗೂ ರಾತ್ರಿ ವೇಳೆಯಲ್ಲಿ ವಿದ್ಯುತ್ ನಿಲುಗಡೆ ಆದರೆ ಸೋಲಾರ್ ಅಥವಾ ಯುಪಿಎಸ್ ವ್ಯವಸ್ಥೆ ಸಹ ಇಲ್ಲದಿರುವುದು ವಿಪರ್ಯಾಸದ ಸಂಗತಿಯಾಗಿದ್ದು, ಮಕ್ಕಳು ಮಾತ್ರ ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳುವ ಮೂಲಕ ಕಾರ್ಗತ್ತಲಿನಲ್ಲಿ ಕಾಲ ಕಳೆಯಬೇಕಾದ ಅನಿವಾರ್ಯತೆ ಉಂಟಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಸರ್, ನಮ್ಗೆ ಇಲ್ಲಿ ಬೆಡ್ ಬೆಡ್ ಶೀಟ್ ಇಲ್ಲ ಸರ್, ಕಾಟ ಇಲ್ಲ ಸರ್, ಮತ್ತು ಬಿಸ್ನೀರಿನ ತೊಂದರೆ ಇದೆ ಸರ್. ಇದು ಲಘು ಹೋದ್ರೆ ಎಷ್ಟೇ ಸಿಗ್ತವೆ ಸರ್. ಲೈ ಸ್ವಲ್ಪ ಐದು ನಿಮಿಷ ಲೇಟಾಗಿ ಹೋದರೂ ಸ್ವಲ್ಪ ಸರಿ ಸರಿ ಬರಲ್ಲ ಸರ್ ಬಿಸಿನೀರು. ಲಾಸ್ಟ್ನಾಗ ಬಂದು ತಣ್ಣೀರು ಜಳಕ ಮಾಡ್ತೀವಿ ಸರ್.
ಹ್ಞೂ
ಸರ್, ಟಾಯ್ಲೆಟ್ ಏನು ಸರ್, ಆ ಕಾಕ ಯಾವಾಗ ಬೇಕಾರೆ ಅವಾಗ ಅಷ್ಟೇ ಬರ್ತಾರೆ ಸರ್. ಇಲ್ಲಿ ಬಂದು ಬಿಡು ಪುಟ್ಟ ಬರೀ ನಕಲಿ ಮಾಡ್ತಾರೆ ಸರ್. ಆಕ ಬಂದು ಕಸ ಅಷ್ಟೇ ಹೊಡಿತಾರೆ ಸರ್. ಆಕ
ಈ ರೂಮ್ ರೂಮ್ಗಳನ್ನ ನಾವು ಹೊಡ್ಕೊಂತೀವಿ ಸರ್.
ರೂಮ್ ನಾವು ಹೊಡ್ಕೊಂತೀವಿ ಸರ್ ಕಸ.
ಕಸನ ಹೊರಗಿದಷ್ಟೇ ಹಾಕಿ ಹೊಡಿತಾರೆ ಸರ್.
ಹಾಂ ಸರ್, ಕಸ ಅಷ್ಟೇ ಹೊಡಿತಾರೆ ಸರ್.
ಬರೀ ಕಸ ಅಷ್ಟೇ ಹೊಡಿತಾರೆ ಸರ್. ಆ ಬಾತ್ರೂಮು ಅವನ್ನೆಲ್ಲ ತೊಳೆದು ವಾರದಾಗ ಒಂದು ಸರಿ ಎರಡು ಸರಿ ಅಷ್ಟೇ ತೊಳೆದು ಅದೊಂದು ಡೌಟ್ ಸರ್.
ಆ ಫಿಲ್ಟರ್ ನೀರು ಕ್ಯಾನ್ ತೊಳ್ಸಂಗಿಲ್ಲ ಸರ್.
ಏನಾತ?
ಆ ಫಿಲ್ಟರ್ ನೀರಿಂದ ಒಂದು ತೊಂದರೆ ಐತೆ ಸರ್.
ಫಿಲ್ಟರ್ ನೀರು ಕ್ಯಾನ್ ತೊಳ್ಸಂಗಿಲ್ಲ ನಾವು, ಹಂಗೆ ತುಂಬಿಸ್ಕೊಂಬರಕ್ಕೆ ಹಂಗೆ ಇಡ್ತಾರೆ.
ಫಿಲ್ಟರ್ ನೀರಿಂದ ಒಂದು ತೊಂದರೆ ಐತೆ ಸರ್.
ಹಲೋ. ಭಾರತಿ ಮಾಡೋ ಕೇಳ್ತಾರೆ ಭಾರತಿ. ಇಲ್ಲಿ ಇಲ್ಲರ ಎಲ್ಲೂ ಕ್ಲೀನ್ ಮಾಡ್ಕೊಂಡಿಲ್ಲ. ಹ್ಞೂ.
ಇವು ಹುಡುಗರು ಸರಿ ಇಲ್ಲ ಸರ್. ಹುಡುಗರು ಹಂಗೆ ರಫ್ ಯೂಸ್ ಮಾಡ್ಕೊಂತಾರೆ ಅವಕ್ಕೆ.
ಫೋಟೋ ಗಿಟೋ ಹೊಡ್ಕೋಬೇಡ್ರಿ ಸರ್.
ಇಲ್ಲ ರೀ, ಏನು ಏನು ತಲೆ ಕೆಡಿಸ್ಕೊಬೇಡ್ರಿ.
ಅಲ್ಲ.
ಏ ಏನಾಗಲ್ಲ ಬಿಡ್ರಿ ಸರ್, ಅವರು ನಂಬರ್ ತಲೆ ಕೆಡಿಸ್ಕೊಬೇಡ್ರಿ.
ಏ ಬಾಯ್ಲಪ್ಪ.
ನಾವು ಹೋಗ್ಬಿಡಪ್ಪ ಹಾಸ್ಟೆಲ್.